H D ಕೋಟೆ ಸಾರ್ವಜನಿಕ ಆಸ್ಪತ್ರೆ ಆಗ್ತಿದೆಯಾ ಅವ್ಯವಸ್ಥೆ ತಾಣ? ಸರಿಯಾದ ಟೈಮ್ಗೆ ಚಿಕಿತ್ಸೆ ಸಿಗದೆ ಪರದಾಡ್ತಿದ್ದಾರ ಜನ? ಎಸ್, ಸರ್ಕಾರಿ ಆಸ್ಪತ್ರೆ ಅಂದ್ರೆ ಬಡ ರೋಗಿಗಳ ಸಂಜೀವಿನಿ ಅಂತಾರೆ. ಆದ್ರೆ ಹೆಚ್ ಡಿ ಕೋಟೆ ಪಟ್ಟಣದಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬ ಆರೋಪ ಕೇಳಿ ಬರ್ತಿದೆ. ಸರಿಯಾದ ಟೈಮ್ಗೆ ವೈದ್ಯರು ಬರಲ್ಲ, ಸರಿಯಾದ ಟೈಮ್ಗೆ ಚಿಕಿತ್ಸೆ ಸಿಗಲ್ಲ, ಗಂಟೆ ಗಂಟಲೆ ಕಾದು ಕುಳಿತು ಚಿಕಿತ್ಸೆ ಪಡೆದರೂ ಆಸ್ಪತ್ರೆ ಒಳಗಡೆ ಔಷಧಿಗಳು ಸಿಗಲ್ಲ. ಕೇವಲ ಜ್ವರ, ನೆಗಡಿ, ಕೆಮ್ಮಿಗಷ್ಟೇ ಮಾತ್ರೆಗಳನ್ನು ಕೊಟ್ಟು ಕಳಿಸುತ್ತಾರೆ. ಬೇರೆ ಎಲ್ಲದಕ್ಕೂ ಮೆಡಿಕಲ್ ಸ್ಟೋರ್ಗೆ ಬರೆಯುತ್ತಾರೆ, ಎಲ್ಲದಕ್ಕೂ ಹಣ ಪಡೆಯುತ್ತಾರೆ. ಎಮರ್ಜೆನ್ಸಿ ಕೇಸ್ಗಳು ಬಂದ್ರೆ ಅಟೆಂಡ್ ಮಾಡಲ್ಲ, ಕನಿಷ್ಠ ಚೆಕಪ್ ಕೂಡ ಮಾಡದೆ ಮೈಸೂರಿನ ಕೆ ಆರ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂತಾರೆ. ಪ್ರಶ್ನೆ ಮಾಡಿದ್ರೆ ಇಲ್ಲಿ ಸೌಲಭ್ಯ ಇಲ್ಲ ಅಂತಾರೆ. ಹೀಗೆ ಆಸ್ಪತ್ರೆ ಅವ್ಯವಸ್ಥೆ ಬಗ್ಗೆ ದೂರುಗಳು ಕೇಳಿ ಬಂದ ಹಿನ್ನೆಲೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷರಾದ ಭೂಮಿಪುತ್ರ ಚಂದನ್ಗೌಡ ಅವರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸರ್ಕಾರಿ ಆಸ್ಪತ್ರೆ ಬಗ್ಗೆ ಸಾರ್ವಜನಿಕರಿಂದ ಸಾಲು ಸಾಲು ದೂರು. ದಿಢೀರ್ ಭೇಟಿ ನೀಡಿದ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷರು ರೋಗಿಗಳ ಆರೋಗ್ಯ ವಿಚಾರಿಸಿದ ಭೂಮಿಪುತ್ರ ಚಂದನ್ ಗೌಡರು. ಎಸ್, ಸಾರ್ವಜನಿಕರಿಂದ ದೂರುಗಳು ಕೇಳಿ ಬಂದ ಹಿನ್ನೆಲೆ ಹೆಚ್ ಡಿ ಕೋಟೆ ಪಟ್ಟಣದಲ್ಲಿರುವ ಸಾರ್ವಜನಿಕ ಆಸ್ಪತ್ರೆಗೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ಗೌಡ ದಿಢೀರ್ ಭೇಟಿ ನೀಡಿದರು. ಸಂಘದ ರೈತ ಸೇನಾನಿಗಳ ಜೊತೆ ಭೇಟಿ ನೀಡಿದ ಚಂದನ್ಗೌಡ ಅವರು ಆಸ್ಪತ್ರೆ ಸೌಲಭ್ಯ ಹಾಗೂ ಚಿಕಿತ್ಸಾ ಸೇವೆ ಬಗ್ಗೆ ವೈದ್ಯರು, ಸಿಬ್ಬಂದಿಗಳಿಂದ ಮಾಹಿತಿ ಪಡೆದರು. ತುರ್ತು ಚಿಕಿತ್ಸಾ ಘಟಕ ಸೇರಿದಂತೆ ಪ್ರತಿಯೊಂದು ವಾರ್ಡ್ಗಳಿಗೆ ತೆರಳಿದ ಚಂದನ್ಗೌಡ ಅವರು ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದರು. ಬಳಿಕ ರೋಗಿಗಳ ಆರೋಗ್ಯ ವಿಚಾರಿಸಿ ಇಲ್ಲಿ ಸರಿಯಾಗಿ ಚಿಕಿತ್ಸೆ ಸಿಗುತ್ತಿದೆಯಾ, ವೈದ್ಯರು ಆವಾಗವಾಗ ಬಂದು ಚೆಕಪ್ ಮಾಡ್ತಿದ್ದಾರಾ, ಉಚಿತವಾಗಿ ಚಿಕಿತ್ಸೆ ಔಷಧಿ ಸಿಗುತ್ತಿದೆಯಾ, ಹೀಗೆ ರೋಗಿಗಳ ಸಂಬಂಧಿಕರಿಂದ ಮಾಹಿತಿ ಪಡೆದರು.
Cost more than thirty five thousand.
ಅಂದ್ರೆ ಏನಾದರೂ ನೀವು ಹೇಳ್ದಂಗೆ ಕಾರ್ಡಲ್ಲಿ ಇದ್ದಿದ್ದೆಲ್ಲ ಏನಾದರೂ ಸ್ಟೆಬಿಲೈಸ್ ಮಾಡಿ.
Stabilise ಮಾಡಿ ಈ ಈ ಅಲ್ಲಿ.
ತಾಲೂಕು ಆರೋಗ್ಯಾಧಿಕಾರಿ ರವಿಕುಮಾರ್ ಜೊತೆ ಸುದೀರ್ಘ ಚರ್ಚೆ. ಹಾಸ್ಪಿಟಲ್ ಸ್ಪೆಷಾಲಿಟಿ ಬಗ್ಗೆ ಮಾಹಿತಿ ಪಡೆದ ಭೂಮಿಪುತ್ರ.
ರೋಗಿಗಳ ಆರೋಗ್ಯ ವಿಚಾರಿಸಿದ ಬಳಿಕ ಚಂದನ್ಗೌಡ ಅವರು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್ ಜೊತೆ ಸುದೀರ್ಘ ಚರ್ಚೆ ನಡೆಸಿದರು. ಸಾರ್ವಜನಿಕರಿಂದ ಕೇಳಿ ಬರುತ್ತಿರುವ ದೂರುಗಳನ್ನು ರವಿಕುಮಾರ್ ಅವರ ಗಮನಕ್ಕೆ ತಂದರು. ಸರ್ಕಾರಿ ಆಸ್ಪತ್ರೆಗಳಿಗೆ ಅನ್ನದಾತರೇ ಜಾಸ್ತಿ ಬರ್ತಾರೆ, ಯಾಕೆಂದ್ರೆ ಅವರ ವಾರ್ಷಿಕ ಆದಾಯವೇ ನಲವತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಅಂಥದ್ರಲ್ಲಿ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುವಷ್ಟು ಅವರು ಆರ್ಥಿಕವಾಗಿ ಸಬಲರಾಗಿಲ್ಲ. ಏನೇ ಆರೋಗ್ಯ ಸಮಸ್ಯೆ ಎದುರಾದ್ರೆ ತಕ್ಷಣ ಬರೋದು ಸರ್ಕಾರಿ ಆಸ್ಪತ್ರೆಗೆ. ಹೀಗಾಗಿ ಅನ್ನದಾತರಿಗೆ ಚಿಕಿತ್ಸಾ ಸೌಲಭ್ಯ ಸಿಗುವಂತೆ ನೋಡಿಕೊಳ್ಳಬೇಕು ಅಂತ ಮನವಿ ಮಾಡಿದ್ರು.
ಬಜೆಟ್ ಲ್ಯಾಪ್ಸ್ ಅಂದ್ರೆ ರೀಓಪನ್ ಮಾಡ್ಸೋಣ sir.
ಜನರಲ್ ಕಂಪನಿ ಆದ್ರೂ ಅಷ್ಟೇ ಬಜೆಟ್ ಲಾಸ್ ಆಗ್ಬಿಡುತ್ತೆ ಇಲ್ಲಿ.
ಮತ್ತೆ ಭಾರಿ ಕಷ್ಟ sir budget.
No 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 sir, ಒಬ್ಬ ಮನುಷ್ಯನಿಗೆ ಬೇಕಾಗಿರೋದು ಅನ್ನ, ಅರಿವು, ಅರಿವೆ, ಔಷಧ, ಆಶ್ರಯ. ಇವತ್ತಿನ ಕಾಲಮಾನಘಟ್ಟಕ್ಕೆ ಬೇಕಾದ್ರೆ ಅನ್ನ ಬೇಡ, ಔಷಧ ಬೇಕು. ಔಷಧಿಗೆ ನೀವು ಪ್ರೈಮರಿ ಗೈಡ್ಲೈನ್ಸ್ ಏನ್ ಹೇಳುತ್ತೆ, ಅಥವಾ ಇವತ್ತಿನ ನಮ್ಮ ಪ್ರಸ್ತುತ ಜನಸಂಖ್ಯೆ ಕಾಲಮಾನ ಘಟ್ಟದಲ್ಲಿ ಸರ್, ವಿತಿನ್ ಎ ಸೆಕೆಂಡ್ಸ್ ಅಲ್ಲಿ ಸಾವು ಅನ್ನೋದು ತುಂಬಾ ಹತ್ರಕ್ಕೆ ಬಂದು ತಲುಪಿದೆ. ಪುನೀತ್ ರಾಜ್ಕುಮಾರ್ ಅವ್ರಿಗಿಂತ ಇನ್ನೇನು ನಿದರ್ಶನ ಬೇಡ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ ಕೊರತೆ, ತುರ್ತು ಚಿಕಿತ್ಸೆಗೆ ತುರ್ತಾಗಿ ಸಿಗುತ್ತಿಲ್ಲ ಒನ್ not eight ವಾಹನ. ಇನ್ನು ಈ ಆಸ್ಪತ್ರೆಯಲ್ಲಿ ದೊಡ್ಡ ಸಮಸ್ಯೆ ಅಂದ್ರೆ ಆಂಬ್ಯುಲೆನ್ಸ್. ಆಂಬ್ಯುಲೆನ್ಸ್ ಕೊರತೆ ಇರೋದ್ರಿಂದ ತುರ್ತು ಚಿಕಿತ್ಸೆಗಾಗಿ ಮತ್ತೊಂದು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಹರಸಾಹಸ ಪಡಬೇಕು, ಗಂಟೆ ಗಂಟೆಲ ಕಾಯಬೇಕು. ಆಂಬ್ಯುಲೆನ್ಸ್ ಬರೋವರೆಗೂ ರೋಗಿಯನ್ನ ಆ ದೇವರೇ ಕಾಪಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಈ ವಿಚಾರವನ್ನು ಕೂಡ ಚಂದನ್ಗೌಡ ಅವರು ರವಿಕುಮಾರ್ ಗಮನಕ್ಕೆ ತಂದರು. ಖರ್ಚು ವೆಚ್ಚದ ಜವಾಬ್ದಾರಿ ತೆಗೆದುಕೊಂಡರೆ ತಾವೇ ದಾನಿಗಳಿಂದ ಆಂಬ್ಯುಲೆನ್ಸ್ ಕೊಡಿಸೋದಾಗಿ ಭರವಸೆ ನೀಡಿದರು.
ಒಂದು ಟೋಲ್ ನಂಬರ್ ಕೊಟ್ಬಿಟ್ಟು ಟೋಲ್ ನಂಬರ್ ಕೊಟ್ಬಿಟ್ಟು ಟೋಲ್ ನಂಬರ್ ಕೊಟ್ಬಿಟ್ರೆ
ಸರ್, ಒಂದ್ ಸಜೆಷನ್ ಕೊಡ್ತೀನಿ ಸರ್, ನಿಮ್ಗೊಂದು ಸಜೆಷನ್ ಕೊಟ್ಟು ಹೋಗ್ತೀನಿ ಸರ್. ಇಲ್ಲಿ ಹೈಫೈ ರೆಸಾರ್ಟ್ಸ್ ಅಂತ ಇದೆ sir, more than twenty three above. ಅದು ಥಾಟ್ಸ್ ಬಹಳ ಸಿಂಪಲ್. ನಾನು ರೆಸಾರ್ಟ್ಸ್ ಬಗ್ಗೆ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ ಹೈಲಿ ಇನ್ವೆಸ್ಟ್ಮೆಂಟ್ ಸರ್. ಇಲ್ಲಿ ರೆಸಾರ್ಟ್ ಮಾಡಿರೋರೆಲ್ಲ ಮಿನಿಸ್ಟರ್ಸು, ಎಂ ಪಿಸ್, ಒಂದ್ ಜಸ್ಟ್ ಲೈಕ್ ಒಂದ್ ಕ್ಯಾಟಗರಿ ಪೀಪಲ್ಸ್. ಅಟ್ಲೀಸ್ಟ್ ನೀವೊಂದು ಅವ್ರಿಗೆ ಇದನ್ನ ಡಿಮ್ಯಾಂಡ್ ಇಟ್ಟು ಅಟ್ಲೀಸ್ಟ್ ಎಲ್ಲಾರು ಸೇರಿ, ಒಬ್ಬರಿಂದ ಬೇಡ ಸರ್, ಎಲ್ಲಾರು ಸೇರಿ ಎರಡು ತಾಲೂಕಿಗೆ ಎರಡೆರಡು ಆಂಬ್ಯುಲೆನ್ಸ್ ಕೊಡೋಂಗೆ ಅಟ್ಲೀಸ್ಟ್ ನೀವು ಅವ್ರ ಹತ್ರನೇ ಮಾತನಾಡ್ಬಿಟ್ಟು ಮಾಡುವಂಥವ್ರು ಈಗಲೂ ಇದ್ದಾರೆ ಸರ್, ಮಾಡ್ಕೊಡ್ಲೇಬೇಕು.
ಸರ್ ಮಾತಾಡ್ತೀನಿ sir. Sir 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 ನಾವು ಹೇಳ್ತೀವಿ ಸರ್, ಕೊಡ್ತಾರೆ ಸರ್.
ಇಲ್ಲಿ ಬಳಸ್ಕೊತಿದಾರಲ್ಲ ಸರ್ ಎಲ್ಲಾನು, ಇಲ್ಲಿ ಸಂಪತ್ ಯೂಸ್ ಮಾಡ್ಕೊಂತಿದ್ದಾರೆ.
ಸರ್ ಕೊಡ್ತಾರೆ ಸರ್.
ಹಾ
ನಾನು ಮೇಂಟೆನೆನ್ಸ್ಗೆ ಅದು ಫ್ರೀ ಆಗ್ಬೇಕು ಸರ್. ಅನ್ಲಿ ಅನ್ಲಿಮಿಟೆಡ್ ಡೀಸೆಲ್ಲು, ಆಮೇಲೆ ಒಂದು ಸ್ಟೇಷನ್ ಸಪ್ರೇಟ್ ಆಗಬೇಕು, ಟೋಲ್ ಫ್ರೀ ನಂಬರ್, ಆ ಥರ ಆದರೆ ಸರ್ ಮೇಂಟೈನ್ ಆಗೋದು. ಈಗ ನಮ್ಮ ಅಂಡರ್ ಕೊಟ್ಟರೆ ಏನಾಯ್ತು ಸರ್, ಡ್ರೈವರ್ ಯಾವುದೋ ಪೋಸ್ಟ್ ಎಲ್ಲ ಇರ್ತದೆ, ಡೀಸೆಲ್ ಹಾಕ್ಸಕ್ಕೆ ನನಗಿರ್ತದೆ. ಈಗ ಇಂಥ ಇನ್ನೂ ಸಮಸ್ಯೆ ಸರ್.
ಸರ್, ಯಾಕೆ ನಾನು ನಿಮ್ಮ ಹತ್ರ ಇಷ್ಟೊಂದು ಮಾತಾಡ್ತೀನಿ ಅಂದ್ರೆ, ತಾವು ಇದೇ ತಾಲೂಕಿನ ಮಗ, ಇದೇ ಮಣ್ಣಿನ ಮಗ.
ಫೈನಾನ್ಷಿಯಲ್ ಫೈ
ಇಲ್ಲಿಯ ಈಗ almost fifty fifty two years ಇರ್ಬೋದು ನಿಮ್ಗೆ. ಬಹಳ ಹತ್ರ ಗೊತ್ತಿರುತ್ತೆ ಸರ್, ಈ ಮಣ್ಣಿನ ವಾಸನೆ, ಈ ಮಣ್ಣಿನ ಮಕ್ಕಳ ವಾಸನೆ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ನಾಡಿ ಮಿಡಿತ ಗೊತ್ತಿದೆ, ಇಲ್ಲಿ ಕಷ್ಟ ಏನು ಅಂತ ಗೊತ್ತಿದೆ ಸರ್. ಈಗ ನಾವೆಲ್ಲಾನು ಗೌರ್ಮೆಂಟ್ ಬಾಡಿನೇ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಸಂಪತ್ತನ್ನ ದೋಚ್ಕೊಂಡು ಹೋಗ್ತಾ ಇರೋರು ಇದ್ದಾರೆ. ಆ ಸಂಪತ್ತಿಗೆ ಏನಾದ್ರು ಕೃತಜ್ಞತೆಯಾಗಿ ನೀವು ಕೂತು ಅವ್ರ ಹತ್ರ ಒಂದು ಹ್ಯೂಮನ್ ಬೀಯಿಂಗ್ ಒಂದು ಕೂತ್ಕೊಂಡು ಹೃದಯವಂತಿಕೆಯಿಂದ ಮಾತನಾಡೋದ್ರ ಮುಖಾಂತರ ಅವರನ್ನು ಬಳಸ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ನೊಂದ
ಸರ್ ಸರ್ ಖಂಡಿತ ಅದನ್ನ ಟೋಲ್ ಫ್ರೀ ಮಾಡಿ ಎರಡು ಆಂಬುಲೆನ್ಸ್ ಸಿ ಎಸ್ ಎಸ್ ಮಾಡೋ ಕೊಡ್ತೀವಿ ಅಂತ ಲೆಟರ್ ಹಾಕಿ ಟ್ರಾನ್ಸ್ಪರೆನ್ಸ್ ಮಾಡಿ.
ಒಟ್ಟಲ್ಲಿ ಎಚ್ ಡಿ ಕೋಟೆ ಸರಗೂರು ತಾಲೂಕಿನಲ್ಲಿ ಜನಪ್ರತಿನಿಧಿಗಳು ಮಾಡಬೇಕಾದ ಕೆಲಸವನ್ನು ರೈತ ಕಲ್ಯಾಣ ಸಂಘ ಮಾಡುತ್ತಾ ಬರ್ತಿದೆ. ಜೊತೆಗೆ ವಿಪಕ್ಷಗಳ ಕೆಲಸವನ್ನು ಭೂಮಿಪುತ್ರ ಚಂದನಗೌಡ ಅವರೇ ಮಾಡುತ್ತಾ ಬರ್ತಿದ್ದಾರೆ. ಇನ್ನಾದರೂ ವಿಪಕ್ಷಗಳು ತಾಲೂಕಿನಲ್ಲಿ ನಡೆಯುವ ಅವ್ಯವಸ್ಥೆ ವಿರುದ್ಧ ಸಿಡಿದೇಳಬೇಕು. ಕೇವಲ ಜಯಂತಿಗಳಿಗೆ, ಫೋಟೋ ಪೋಸ್ಟ್ಗೆ ಸೀಮಿತರಾಗದೆ ಬಡವರ ನೋವಿಗೆ ಧ್ವನಿಯಾಗಬೇಕು, ಅಕ್ರಮವನ್ನು ಪ್ರಶ್ನಿಸಬೇಕು, ಚುನಾಯಿತ ಪ್ರತಿನಿಧಿಗಳನ್ನು ಎಚ್ಚರಿಸುವ ಕೆಲಸ ಮಾಡಬೇಕಾಗಿದೆ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.